ಬಯೋಮೆಟ್ರಿಕ್ಸ್ ಇದನ್ನ ಚಂದಕ್ಕೆ ಇಟ್ಟಿದ್ದೀರ, ಮತ್ತೆ ಏನಕ್ಕೆ ಈಗ ಅವ್ರು ತೋರಿಸ್ತಾ ಇರೋದೇ ನಾನು ನಂಬಕ್ಕಾಗುತ್ತೆ? ನಾನೀಗ ಅಟ್ಲೀಸ್ಟ್ ಇವತ್ತಾದ್ರೂ ಅಸ್ಯೂಮ್ ಮಾಡ್ಕೊಂತೀನಿ, ಇದ್ರೊಳಗಡೆ ನೀವು ಎಲ್ಲಾ ದಿವಸನೂ ಲೇಟಾಗಿ ಬರ್ತೀರಿ ಅಂತ. ನಾನು ಇವತ್ತಿನ ನಿಮ್ ಸ್ಯಾಲ್ರಿ ಕಟ್ ಮಾಡಿಸ್ಬೋದು, ಓಕೆ, ಅದು ಮಾಡ್ತೀನಿ. ಬೇರೆ ದಿವಸದ ಪನಿಷ್ಮೆಂಟ್ ಏನು? ನಾನೀಗ ಹೇಳ್ತೀನಿ, ಈ ತಿಂಗಳು ಇದ್ರೊಳಗಡೆ ಎಲ್ಲಾ ದಿವಸನೂ ನೀವು ಲೇಟಾಗಿ ಬಂದಿದ್ದೀರಿ ಅಂತ. Show me the proof. ನೀವು ಎಲ್ಲಿ ನಾನೀಗ 17 ದಿವಸದ ಇದ್ರೊಳಗಡೆನೂ ಅರ್ಧ ಅರ್ಧ ದಿವಸ ನಿಮ್ದು ಸಂಬಳ ಕಟ್ ಮಾಡೋಣ ಅಂತ. ಏನು ನಿಮ್ದೇ ಸ್ಯಾಲ್ರಿ ಎಲ್ಲರದು ಕಟ್ ಮಾಡೋಣ ಅಥವಾ ಎಲ್ಲರದ್ರೊಳಗಡೆನೂ ಅರ್ಧ ಅರ್ಧ ಕಟ್ ಮಾಡೋಣ? 3,000 ಇದ್ರೊಳಗಡೆ ನಿಮ್ಗೆ 3,000. ಅಷ್ಟು ತೊಂದರೆ ಇದೇನ್ರಿ ಡಿಡಿಪಿಐ ಆಫೀಸಲ್ಲಿ ನಿಮ್ದು ಆಫೀಸ್ ಮೇಂಟೆನೆನ್ಸ್ಗೆ 3,000 ದುಡ್ಡಿನ ಕೊರತೆ ಇದೆಯಾ?
ಸರ್, ಕಾಲೇಜ್ ಏಜೆನ್ಸಿ ವಾಹನ ಬಾಡಿಗೆ ತಗೊಂಡಿಲ್ಲ ಸರ್. ಕಾಲೇಜ್ ಏಜೆನ್ಸಿ ವಾಹನ ಬಾಡಿಗೆ ತಗೊಂಡಿಲ್ಲ ಸರ್. ಹಂಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಸರ್. ಲಾಸ್ಟ್ ಇಯರ್ ಒಂದು 3 ಮಂತ್ಸ್ ನಾವು ಯಾವ ಹೆಚ್ಚುವರಿ ಬರ್ಕೊಂಡಿಲ್ಲ ಸರ್, 15 ಲಕ್ಷ ರೂಪಾಯಿ ಅಂತ. ಲಾಸ್ಟ್
ಅಲ್ಲಪ್ಪ, ಇದನ್ನ ನೀನು ಆದ್ಯತೆ ಮೇಲೆ ಸರಿ ಮಾಡಿಸ್ಬೇಕಲ್ವಾ?
ಮಾರ್ಚ್ 31ವರೆಗೆ ಇತ್ತಲ್ಲ ಸರ್, ಹಂಗಾಗಿ ಅದು
ಮಾರ್ಚ್ 31 ಮುಗ್ದು ಎಷ್ಟು ದಿವಸ ಆಯ್ತು? ಇವತ್ತು 21, 20.
ಹಾಂ ಸರ್, ಈಗ ಹೊಸ ಅನುದಾನ ಇನ್ನೂ ರಿಲೀಸ್ ಆಗಿಲ್ಲ ಸರ್. ಹೊಸದು ಇನ್ನೂ.
ಬಯೋಮೆಟ್ರಿಕ್ಸ್ ಇದನ್ನ ಚಂದಕ್ಕೆ ಇಟ್ಟಿದ್ದೀರ, ಮತ್ತೆ ಏನಕ್ಕೆ ಈಗ ಅವ್ರು ತೋರಿಸ್ತಾ ಇರೋದೇ ನಾನು ನಂಬಕ್ಕಾಗುತ್ತೆ? ನಾನೀಗ ಅಟ್ಲೀಸ್ಟ್ ಇವತ್ತಾದ್ರೂ ಅಸ್ಯೂಮ್ ಮಾಡ್ಕೊಂತೀನಿ, ಇದ್ರೊಳಗಡೆ ನೀವು ಎಲ್ಲಾ ದಿವಸನೂ ಲೇಟಾಗಿ ಬರ್ತೀರಿ ಅಂತ. ನಾನು ಇವತ್ತಿನ ನಿಮ್ ಸ್ಯಾಲ್ರಿ ಕಟ್ ಮಾಡಿಸ್ಬೋದು, ಓಕೆ, ಅದು ಮಾಡ್ತೀನಿ. ಬೇರೆ ದಿವಸದ ಪನಿಷ್ಮೆಂಟ್ ಏನು? ನಾನೀಗ ಹೇಳ್ತೀನಿ, ಈ ತಿಂಗಳು ಇದ್ರೊಳಗಡೆ ಎಲ್ಲಾ ದಿವಸನೂ ನೀವು ಲೇಟಾಗಿ ಬಂದಿದ್ದೀರಿ ಅಂತ. Show me the proof. ನೀವು ಎಲ್ಲಿ ನಾನೀಗ 17 ದಿವಸದ ಇದ್ರೊಳಗಡೆನೂ ಅರ್ಧ ಅರ್ಧ ದಿವಸ ನಿಮ್ದು ಸಂಬಳ ಕಟ್ ಮಾಡೋಣ ಅಂತ. ಏನು ನಿಮ್ದೇ ಸ್ಯಾಲ್ರಿ ಎಲ್ಲರದು ಕಟ್ ಮಾಡೋಣ ಅಥವಾ ಎಲ್ಲರದ್ರೊಳಗಡೆನೂ ಅರ್ಧ ಅರ್ಧ ಕಟ್ ಮಾಡೋಣ? 3,000 ಇದ್ರೊಳಗಡೆ ನಿಮ್ಗೆ 3,000. ಅಷ್ಟು ತೊಂದರೆ ಇದೇನ್ರಿ ಡಿಡಿಪಿಐ ಆಫೀಸಲ್ಲಿ ನಿಮ್ದು ಆಫೀಸ್ ಮೇಂಟೆನೆನ್ಸ್ಗೆ 3,000 ದುಡ್ಡಿನ ಕೊರತೆ ಇದೆಯಾ?
ಸರ್, ಕಾಲೇಜ್ ಏಜೆನ್ಸಿ ವಾಹನ ಬಾಡಿಗೆ ತಗೊಂಡಿಲ್ಲ ಸರ್. ಕಾಲೇಜ್ ಏಜೆನ್ಸಿ ವಾಹನ ಬಾಡಿಗೆ ತಗೊಂಡಿಲ್ಲ ಸರ್. ಹಂಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಸರ್. ಲಾಸ್ಟ್ ಇಯರ್ ಒಂದು 3 ಮಂತ್ಸ್ ನಾವು ಯಾವ ಹೆಚ್ಚುವರಿ ಬರ್ಕೊಂಡಿಲ್ಲ ಸರ್, 15 ಲಕ್ಷ ರೂಪಾಯಿ ಅಂತ. ಲಾಸ್ಟ್
ಅಲ್ಲಪ್ಪ, ಇದನ್ನ ನೀನು ಆದ್ಯತೆ ಮೇಲೆ ಸರಿ ಮಾಡಿಸ್ಬೇಕಲ್ವಾ?
ಮಾರ್ಚ್ 31ವರೆಗೆ ಇತ್ತಲ್ಲ ಸರ್, ಹಂಗಾಗಿ ಅದು
ಮಾರ್ಚ್ 31 ಮುಗ್ದು ಎಷ್ಟು ದಿವಸ ಆಯ್ತು? ಇವತ್ತು 21, 20.
ಹಾಂ ಸರ್, ಈಗ ಹೊಸ ಅನುದಾನ ಇನ್ನೂ ರಿಲೀಸ್ ಆಗಿಲ್ಲ ಸರ್. ಹೊಸದು ಇನ್ನೂ.